ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಲೋಕಸಭಾ ಚುನಾವಣೆ ಬೆನ್ನಲ್ಲೇ ರಾಜ್ಯ Congress ನಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆ. ನಿರೀಕ್ಷೆ ಮಾಡದಂತೆ ಸಿಎಂ ಮತ್ತು DCM ಕುರ್ಚಿ ವಿಚಾರವಾಗಿ ಯುದ್ಧನೇ ಶುರುವಾಗಿದೆ. ಸಿದ್ದು ಮತ್ತು ಡಿಕೆ ಬಣ ಅಖಾಡಕ್ಕೆ ಧುಮುಕಿವೆ. ಒಂದ್ ಕಡೆ ಸಿದ್ದು ಬಣದಿಂದ ಮೂರ್ನಾಲ್ಕು DCM ಅರ್ಜಿಗಳು ಬರ್ತಾ ಇದ್ರೆ, ಅತ್ತ ಸಮುದಾಯದ ಸ್ವಾಮೀಜಿಗಳ ಮೂಲಕ ಡಿಕೆ ಸಿಎಂ ಪಟ್ಟಕ್ಕೇನೆ ಬಾಣ ಬಿಡ್ತಾ ಇದ್ದಾರೆ. ಈ ನಡುವೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಫೈಟ್ ಶುರುವಾಗಿದ್ದು, ಅಲ್ಲಿ ಜಾತಿ ಅಸ್ತ್ರ ಪ್ರಯೋಗ ನಡೀತಾ ಇದೆ. ಹಾಗಿದ್ರೆ ಏನಿದು Congress ಒಳಗೆ ನಡೀತಾ ಇರೋ ಯುದ್ಧ? ಸಿದ್ದು ಮತ್ತು ಟೀಮ್ ತಂತ್ರಕ್ಕೆ ಡಿಕೆ ಪ್ರತಿತಂತ್ರ ಏನು? ಡಿಕೆ ಸಿಎಂ ಆಗಿಬಿಡ್ತಾರಾ ಅಥವಾ ಇರೋ DCM ಸ್ಥಾನಕ್ಕೂ ಕುತ್ತು ಬರುತ್ತಾ? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ಅನಲೈಸ್ ಮಾಡ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಸ್ನೇಹಿತರೆ, ಕಳೆದ ಎರಡು ಮೂರು ವರ್ಷಗಳಿಂದ ಅಂದ್ರೆ Karnataka ವಿಧಾನಸಭಾ ಚುನಾವಣೆ ನಡೆಯೋಕ್ಕೂ ಮುಂಚಿನಿಂದಲೂ ರಾಜ್ಯ Congress ನಲ್ಲಿರೋ ಜಗಳ ಸಿಎಂ ಜಗಳ. ಒಂದೇ ಒಂದು ಸಲ ಸಿಎಂ ಆಗ್ಬಿಡ್ತೀನಿ ಅಂತ ಡಿಕೆ ಹೇಳ್ತಾ ಇದ್ರೆ, ನಾನು ಇರೋ ತನಕ ಯಾರು ಕೇಳಬೇಡಿ ಅಂತ Siddaramaiah ಮಾತನಾಡ್ತಾ ಇದ್ರು. ಈ ಕೂಗು ಕಚ್ಚಾಟದ ನಡುವೆನೇ ರಾಜ್ಯದಲ್ಲಿ ಎಲೆಕ್ಷನ್ ಕೂಡ ಆಯಿತು, Congress ಗೆಲ್ತು. ವಾರಗಟ್ಟಲೆ ಧಾರಾವಾಹಿ ನಡೆದು ಕೊನೆಗೆ Siddaramaiah ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಯಾದರು. ಆದರೆ ಎರಡೂವರೆ ವರ್ಷ ಕಳೆದ ಮೇಲೆ ಸಿಎಂ ಕುರ್ಚಿ ಸಿಗುತ್ತೆ ಅಂತ ಕನಸು ಕಾಣ್ತಿದ್ದ ಡಿ ಕೆಗೆ ಈಗ ಸಿಎಂ Siddaramaiah ಮತ್ತು ಟೀಮ್ ಖೆಡ್ಡ ತೊಡೋಕೆ ರೆಡಿಯಾದಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಪುಷ್ಟಿ ಕೊಡೋ ರೀತಿ ರಾಜ್ಯ Congress ನಲ್ಲಿ ಬೆಳವಣಿಗೆಗಳು ನಡೀತಾ ಇವೆ. ಚುನಾವಣೆಯಲ್ಲಿ ಸೋಲು, ಬಂಡೆ ಉರುಳಿಸೋಕೆ ಟಗರು ಸಜ್ಜು. ಲೋಕಸಭಾ ಚುನಾವಣೆಯಲ್ಲಿ ಏನಾಗಿದೆ ಅನ್ನೋ ನಿಮ್ಗೆ ಗೊತ್ತು. ರಾಜ್ಯದಲ್ಲಿ Congress ಗೆ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ವಿರುದ್ಧ ಸೋತೆ ಹೋದ್ರು ಡಿಕೆ ತಮ್ಮ. ಚುನಾವಣಾ ಪೂರ್ವದಿಂದ ರಾಜಕೀಯ ವಲಯದಲ್ಲಿರೋ ಚರ್ಚೆ ಏನು? ಒಂದು ವೇಳೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಸೋತು ಬಿಟ್ರು ಅಂತ ಹೇಳಿದ್ರೆ ಅದು ಕೇವಲ ಡಿ ಕೆ ಸುರೇಶ್ ಸೋಲು ಅಲ್ಲ, ಉಪಮುಖ್ಯಮಂತ್ರಿ ಡಿ ಕೆ ಶಿಯ ಸೋಲು ಕೂಡ ಆಗಿರುತ್ತೆ ಅಂತ. ಬಹುಶಃ ಮುಂದೆ DK Shivakumar ಅವರ ಸ್ಥಾನಕ್ಕೆ ಇದು ಕುತ್ತು ತರಬಹುದು ಅಂತ ಈ ರೀತಿ ಲೆಕ್ಕಾಚಾರ ಇತ್ತು. ಸೇಮ್ ಟೈಮ್ ಒಂದು ವೇಳೆ ಗೆದ್ದು ಬಿಟ್ರೆ ಅದು ಸಿಎಂ ಕುರ್ಚಿ ಕೇಳೋಕೆ ಡಿ ಕೆಗೆ ಆನೆ ಬಲ ಕೊಡುತ್ತೆ ಅನ್ನೋ ವಾದ ಕೂಡ ಇತ್ತು. ಯಾಕೆ ಅಂದ್ರೆ ಅಲ್ಲಿ ಸ್ಪರ್ಧೆ ದೇವೇಗೌಡರ ಅಳಿಯ ಮಂಜುನಾಥ್ ಮತ್ತು ಡಿ ಕೆ ತಮ್ಮ ಡಿ ಕೆ ಸುರೇಶ್ ನಡುವೆ ನಡೀತಾ ಇದ್ರು ಕೂಡ ಪರೋಕ್ಷವಾಗಿ ಅದು ಒಕ್ಕಲಿಗ ಸಮುದಾಯದ ಮೇಲಿನ ಪೊಲಿಟಿಕಲ್ ಪ್ರಾಬಲ್ಯಕ್ಕಾಗಿ ಎರಡು ಪವರ್ ಸೆಂಟರ್ಗಳ ನಡುವಿನ ಬಡಿದಾಟ ಆಗಿತ್ತು. ದೇವೇಗೌಡರ ಫ್ಯಾಮಿಲಿ ಮತ್ತು ಡಿ ಕೆ ಫ್ಯಾಮಿಲಿ ನಡುವಿನ ಬಡಿದಾಟ ಆಗಿತ್ತು. ಅದು ನೇರವಾಗಿ DK Shivakumar ನಡುವಿನ ಬಡಿದಾಟನೇ ಆಗಿತ್ತು. ಎಷ್ಟು ಟೈಮ್ ಅಂತ ಅವ್ರಿಗೆ ಅವಕಾಶ ಕೊಡ್ತೀರಾ, ನನಗೂ ಕೊಡಿ ಅಂತ ಒಕ್ಕಲಿಗರಿಗೆ ನೇರವಾಗಿ ಕೇಳ್ತಾ ಇದ್ರು DK Shivakumar. ಹಾಗಾಗಿ ಈ ಫೈಟ್ ಕಡೆ ಎಲ್ಲರ ಕಣ್ಣಿತ್ತು, ರಾಜ್ಯ Congress ನ ಕಣ್ಣಿತ್ತು, ಹೈಕಮಾಂಡ್ನ ಕಣ್ಣು ಕೂಡ ಇತ್ತು. ಒಂದು ವೇಳೆ ಈ ಕದನದಲ್ಲೂ ಡಿ ಕೆ she ದೇವೇಗೌಡರ ಫ್ಯಾಮಿಲಿಯನ್ನ ಸೋಲಿಸ್ಬಿಟ್ರೆ ಓಕೆ, Karnataka ದ ಒಕ್ಕಲಿಗ ಸಮುದಾಯದ ಒಬ್ಬ ದೊಡ್ಡ ನಾಯಕನಾಗಿ ಎಮರ್ಜ್ ಆಗ್ತಿದ್ದಾರೆ ಅನ್ನೋ ಮೆಸೇಜ್ ಪಾಸ್ ಆಗ್ತಾ ಇತ್ತು, ಹಕ್ಕುದಾರ ಆಗಿಬಿಡ್ತಾ ಇದ್ರು ಮುಖ್ಯಮಂತ್ರಿ ಕುರ್ಚಿಗೆ. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಹಾಕಿದ ತಂತ್ರಕ್ಕೆ ಡಿ ಕೆ ಬ್ರದರ್ಸ್ ಮಂಡಿಯೂರ್ಬಿಟ್ರು. ಖುದ್ದು ಕನಕಪುರ ಕ್ಷೇತ್ರದಲ್ಲೂ ಹೆಚ್ಚಿನ ಲೀಡ್ ಸಿಗಲಿಲ್ಲ, ಕೇವಲ ಇಪ್ಪತ್ತೈದು ಸಾವಿರ ಲೀಡ್ ಮಾತ್ರ ಸಿಕ್ತು ಕನಕಪುರದಲ್ಲಿ. ಹೀಗಾಗಿ ಡಿ ಕೆ ಸೈಲೆಂಟ್ ಆಗ್ತಾರೆ ಮತ್ತು ಆಗಬೇಕು ಅಂದ್ಕೊಳ್ಳೋ ಹೊತ್ತಿಗೆ ಅತ್ತ Congress ನ ಸಿದ್ದು ಬಣ ಆಕ್ಟಿವೇಟ್ ಆಗಿದೆ. ಸಿಎಂ ಕುರ್ಚಿಗೆ ಟವಲ್ ಹಾಕೋ ಪ್ರಯತ್ನ ಮಾಡ್ತಿರೋ ಡಿ ಕೆಯಿಂದ ಈಗ DCM ಕೂಡ ಕಿತ್ಕೋಬೇಕು ಅನ್ನೋ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಪ್ರಭಾವಿ ಮಂತ್ರಿಗಳೇ ಈಗ ಹೊಸ DCM ಪಟ್ಟಗಳ ಬೇಡಿಕೆ ಇಡ್ತಾ ಇದ್ದಾರೆ. ಹೊಸದಾಗಿ ಕ್ರಿಯೇಟ್ ಮಾಡಿ ನಮಗೂ DCM ಬೇಕು, ನಮಗೂ DCM ಬೇಕು, ಆ ಸಮುದಾಯಕ್ಕೆ ಬೇಕು, ಈ ಸಮುದಾಯಕ್ಕೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಸಮುದಾಯವಾರು ಕೊಡಬೇಕು ಅಂತ ಪದೇ ಪದೇ ಮಾತನಾಡ್ತಾ ಇದ್ರೆ, ಆ ಕಡೆ ತುಮಕೂರಿನ ರಾಜಣ್ಣ ತಮ್ಮದೇ ದಾಟಿಯಲ್ಲಿ DCM ಮಂತ್ರ ಪಠಿಸ್ತಾ ಇದ್ದಾರೆ. ಸಿಎಂ ಸ್ಥಾನ ಖಾಲಿ ಇಲ್ಲ, ಖಾಲಿ ಇರೋದು DCM ಸ್ಥಾನಗಳು, ಅದನ್ನ ಫಿಲ್ ಮಾಡ್ರಿ ಅಂತ ಹೈಕಮಾಂಡ್ಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ನಡುವೆ ಸಿದ್ದು ಆಪ್ತ ಸಚಿವ ಜಮೀರ್ ಅಹಮದ್ ಮಾತನಾಡಿ, ಎಲ್ಲ ಸಮುದಾಯಗಳ ರೀತಿಯಲ್ಲೇ ನಾವು ಕೂಡ ಮುಸ್ಲಿಂ ಸಮುದಾಯಕ್ಕೂ ಕೂಡ DCM ಸ್ಥಾನ ಕೊಡಿ ಅಂತ ಕೇಳಿದ್ದಾರೆ. ಈ ಮೂಲಕ DCM ಕಿಚ್ಚು Congress ಮನೆಯೊಳಗೆ ಹಿಂದೆಂದಿಗಿಂತಲೂ ಜೋರಾಗಿ ದೊಡ್ಡ ಹೊಗೆ ತುಂಬಿಕೊಳ್ಳೋಕೆ ಕಾರಣ ಆಗಿದೆ. ಡಿಕೆಯಿಂದಲೂ ಕೌಂಟರ್ ಅಟ್ಯಾಕ್. ಹೀಗೆ ಸಿದ್ದು ಬಣದಿಂದ DK Shivakumar ಕುರ್ಚಿ ಕಾಲು ಮುರಿಯೋ ಕೆಲಸ ನಡೀತಾ ಇದ್ರೆ, ಆತ ಡಿಕೆ ಬಣ ಕೂಡ ಸಿದ್ದು ಬಣದ ವಿರುದ್ಧ ಕೌಂಟರ್ ಪ್ರೊಪಗ್ಯಾಂಡ ಶುರು ಮಾಡಿದೆ. ನೇರವಾಗಿ ಸಿಎಂ ಕುರ್ಚಿಗೆನೆ ಟವಾಲ್ ಹಾಕಿದ್ದಾರೆ. DCM ಕಿತ್ಕೊಳ್ಳೋಕೆ ಟ್ರೈ ಮಾಡ್ತೀರಾ, ನಾವು ನಿಮ್ಮ ಸಿಎಂ ಹುದ್ದೆಗೇನೆ ಬಾಣ ಬಿಡ್ತೀವಿ ಅಂತ. ಡಿಕೆ ಬಣದ ಶಾಸಕ ಬಸವರಾಜ್ ಶಿವಗಂಗಾ ಮಾತನಾಡಿ, ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರನ್ನ ಮುಖ್ಯಮಂತ್ರಿ ಮಾಡೋದು ಪದ್ಧತಿ. ಹೆಚ್ಚುವರಿ DCM ಆಯ್ಕೆ ಮಾಡೋದೇ ಆದರೆ ಡಿಕೆಶಿ ಅವರನ್ನ ಮೊದಲು ಸಿಎಂ ಮಾಡಿ, ಆಮೇಲೆ ಹತ್ತು DCM ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲದೆ ಎಂಪಿ ಎಲೆಕ್ಷನ್ನಲ್ಲಿ ಲೀಡ್ ತಂದುಕೊಡದ ಸಚಿವರನ್ನ ಕೈ ಬಿಡಲಿ ಅಂತ ಹೇಳಿ ಆ ಮೂಲಕ ಸಾಕಷ್ಟು ಸಚಿವರ ತಲೆದಂಡಕ್ಕೂ ಕರೆ ಕೊಟ್ಟಿದ್ದಾರೆ. ಹಾಗಂತ ಇದು ಇಷ್ಟಕ್ಕೆ ನಿಂತಿಲ್ಲ. ಕೆಂಪೇಗೌಡ ದಿನಾಚರಣೆಯಲ್ಲೂ ಸಿಎಂ ಕೂಗು ಕೇಳಿಬಂದಿದೆ. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿ ಅನ್ನೋರು Siddaramaiah ಅವರಿಗೆ ಬಹಿರಂಗವಾಗಿ ಸಿಎಂ ಹುದ್ದೆ ಬಿಟ್ಕೊಡ್ರಿ ಅಂತ ಹೇಳಿದ್ದಾರೆ. ಎಲ್ಲರೂ ಸಿಎಂ ಆಗಿ ತಮ್ಮ ತಮ್ಮ ಅಧಿಕಾರ ಅನುಭವಿಸಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ಗೆ ಏನು ಅನುಭವಿಸಕ್ಕೆ ಸಿಕ್ಕೇ ಇಲ್ಲ ಇನ್ನು. Siddaramaiah ಅವರು ಈಗ ಆಲ್ರೆಡಿ ಸಿಎಂ ಸ್ಥಾನ ಅನುಭವಿಸಿ ಆಗಿದೆ. ಎಷ್ಟು ನೀವೇ ಅನುಭವಿಸೋದು, ನೀವು ಅನುಭವಿಸಿ ಸಾಕು, ಈಗ ಡಿ ಕೆ ಚೂರು ಅನುಭವಿಸ್ಲಿ, ನೀವು ಈ ಕಡೆ ಬನ್ನಿ, ಡಿ ಕೆ ಅನುಭವಿಸಕ್ಕೆ ಹೋಗ್ತಾರೆ ಈಗ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಮನಸ್ಸು ಮಾಡಿ ಡಿ ಕೆಗೆ ಬಿಟ್ಕೊಡಿ ಸಿಎಂ ಸ್ಥಾನ ಅಂತ ಹೇಳಿದ್ದಾರೆ. ಅದು ನೀವು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ವೇದಿಕೆಯಲ್ಲೇ ಮನವಿ ರೂಪದಲ್ಲಿ ಆಗ್ರಹನೋ ಆದೇಶನ ಏನೋ ಒಂದು ಮಾಡಿದ್ದಾರೆ. ಈ ಮೂಲಕ ಸಿಎಂ DCM ಕಾಳಗಕ್ಕೆ ಈಗ ಸಮುದಾಯದ ಸ್ವಾಮೀಜಿಗಳ ಎಂಟ್ರಿ ಕೂಡ ಆದಂತಾಗಿದೆ. ಇದಕ್ಕೆ DK Shivakumar ಅಂತ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಸ್ವಾಮೀಜಿ ಹೇಳ್ತಾರೆ ಅದನ್ನೆಲ್ಲ ಸೀರಿಯಸ್ ಆಗಿ ತಗೋಬೇಕಾಗಿಲ್ಲ, ಅದೆಲ್ಲ ಅಭಿಮಾನಿಗಳ ಆಸೆ ಅಂತೇನೋ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಡಿ ಕೆ ಒಳಗೊಳಗೆ ಸಾಕಷ್ಟು ಪ್ರತಿತಂತ್ರವನ್ನು ಹೆಣೆದಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಅಥವಾ ಆ ರೀತಿಯ ಚರ್ಚೆಗಳು ಕೂಡ ನಡೀತಾ ಇದೆ. ಈ ಚುನಾವಣೆಯಲ್ಲಿ Congress ಒಂಬತ್ತು ಸೀಟ್ ಗೆದ್ದಿರೋದಕ್ಕೆ ಅಹಿಂದ ಮತಗಳು ದೊಡ್ಡ ಕಾರಣ ಅಂತ Congress ಮನೆಯಲ್ಲಿ ಚರ್ಚೆ ಇದೆ. ಆದರೆ ಅಹಿಂದ ಮತಗಳನ್ನು ಸೆಳೆದಿರೋದು Siddaramaiah ಮಾತ್ರ, ಡಿ ಕೆ ಪಾತ್ರ ಏನೂ ಇಲ್ಲ ಅಂತ ಡಿ ಕೆ ಪದತ್ಯಾಗಕ್ಕೆ ಸಿದ್ದು ಬಣದವರು ಒತ್ತಾಯ ಮಾಡ್ತಿದ್ದಾರೆ. ಆದರೆ ಗ್ರೌಂಡಲ್ಲಿ ಬೇರೆನೇ ಆಗಿದೆ ಅಂತ ಹೈಕಮಾಂಡ್ ಮುಂದೆ ಹೇಳೋಕೆ ಡಿ ಕೆ ರೆಡಿ ಆಗ್ತಿದ್ದಾರೆ. ಪ್ರೈವೇಟ್ ಏಜೆನ್ಸಿಯನ್ನು ಇಟ್ಕೊಂಡು ಡಿ ಕೆ ಒಂದು ಸಮೀಕ್ಷೆ ಮಾಡಿಸಿದಾರಂತೆ. ಈ ವರದಿ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ ಹಿಂದುಳಿದ ವರ್ಗಗಳು ಮತ್ತು ದಲಿತ ಸಮುದಾಯಗಳ ಮತದಾರರು ಕೂಡ Congress ಅನ್ನ ಈ ಮುಂಚಿನ ಥರ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಲಾಗಿದೆ. ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ Congress ನೊಂದಿಗೆ ಈ ಸಮುದಾಯಗಳು ಕೈ ಹಿಡಿದಿಲ್ಲ.
ಒಕ್ಕಲಿಗರೊಂದಿಗೆ ಹಿಂದುಳಿದ ವರ್ಗಗಳು, ದಲಿತರು ಕೂಡ Congress ನಿಂದ ದೂರ ಆಗಿದ್ದಾರೆ ಅಂತ ವರದಿಯಲ್ಲಿ DK Shivakumar ತರಿಸ್ಕೊಂಡಿದ್ದಾರಂತೆ. ಸೊ ಆ ವರದಿಯನ್ನ DK Shivakumar ಹೈಕಮಾಂಡ್ ಮುಂದೆ ಇಡೋಕೆ ತಯಾರಿ ಮಾಡಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಮಧ್ಯದಲ್ಲಿ ಅಧ್ಯಕ್ಷರ ಬದಲಾವಣೆ ಕೂಗು. ಈ ನಡುವೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಸಿದ್ದು ಬಣ ಒತ್ತಾಯ ಮಾಡಿದೆ. ದಲಿತ, ಮುಸ್ಲಿಂ ಅಥವಾ ಹಿಂದುಳಿದ ಸಮುದಾಯಕ್ಕೆ ಪಕ್ಷದ ಉಸ್ತುವಾರಿ ಕೊಟ್ರೆ ಆಗ ಮುಂದೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆಯಂತೆ. ಹೆಚ್ಚುವರಿ DCM ಹುದ್ದೆ ಸಿಗದೇ ಇದ್ರೆ ಏನಾದರೂ ಮಾಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಿಸಬೇಕು ಅಂತ ಪಟ್ಟು ಹಿಡ್ಕೊಂಡು ಕೂತಿದಾರಂತೆ. ಇದಕ್ಕಾಗಿ ಈ ಹಿಂದೆ ಹೈಕಮಾಂಡ್ ಕೊಟ್ಟಿರೋ ಭರವಸೆಯನ್ನೇ ಅಸ್ತ್ರ ಮಾಡ್ಕೊಳ್ತಿದ್ದಾರೆ. ಈಗ ಆಲ್ರೆಡಿ ರಾಜಣ್ಣ ಮಾತನಾಡಿ ಕೆ ಸಿ ವೇಣುಗೋಪಾಲ್ ನಮಗೆ ಮೂರು ಭರವಸೆ ಕೊಟ್ಟಿದ್ರು. ಸಿಎಂ ಒಬ್ರೇ, DCM ಒಬ್ರೇ ಅಂತ ಹೇಳಿದ್ರು. ಜೊತೆಗೆ ಈ ಟೈಮಲ್ಲಿ ಎಲೆಕ್ಷನ್ ಆಗೋ ತನಕ ಮಾತ್ರ D K Shi K P C C president ಆಗಿರ್ತಾರೆ ಅಂತ ಹೇಳಿದ್ರು. ಸೊ ಹೀಗಾಗಿ ನಾವು ಅದನ್ನೇ ಕೇಳ್ತಿದ್ದೀವಿ ಅಂತ ರಾಜಣ್ಣ ಹೇಳಿದ್ದಾರೆ. ಹಾಗಂತ ಇದಕ್ಕೇನು ಪೈಪೋಟಿ ಇಲ್ಲ ಅಂತಿಲ್ಲ. ಅಹಿಂದ ಸಮುದಾಯಗಳಿಗೆ ಕೆಪಿಸಿಸಿ ಅಧ್ಯಕ್ಷ ವಿಚಾರ ಚರ್ಚೆ ಆಗ್ತಾ ಇದೆಯಂತೆ. ಅತ್ತ ಮಾಜಿ ಸಚಿವ ವಿನಯ್ ಕುಲಕರ್ಣಿ ನೇತೃತ್ವದ ಸುಮಾರು ಹದಿನೈದು ವೀರಶೈವ ಲಿಂಗಾಯತ ಶಾಸಕರ ನಿಯೋಗ ಶೀಘ್ರ ಹೊಸದಿಲ್ಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಸಾಧ್ಯತೆ ಇದೆ. ಇವರು ಮುಖ್ಯಮಂತ್ರಿ Siddaramaiah ಮತ್ತು ಅವರ ಆಪ್ತರ ವಿರುದ್ಧ, ಅಂದರೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಮತ್ತು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ವಿರುದ್ಧ ದೂರು ಕೊಡೋ ಸಾಧ್ಯತೆ ಇದೆ ಅಂತ. ಎಷ್ಟಾದರೂ ಈ ಸಲ ಡಿ ಕೆಯಿಂದ DCM ಅಥವಾ ಕೆಪಿಸಿಸಿ ಎರಡರಲ್ಲಿ ಒಂದನ್ನಾದರೂ ಕೂಡ ಕಿತ್ಕೊಳ್ಳೋ ಪ್ಲಾನ್ ಇದೆ ಅಂತ ವಿಶ್ಲೇಷಣೆ ಇದೆ ರಾಜಕೀಯ ವಲಯದಲ್ಲಿ. ಸ್ವಾಮಿ ಕಾರ್ಯ ಸ್ವಕಾರ್ಯ, ಇದು ಈಗ ಸಿದ್ದು ಬಣದ ಮೇಲೆ ಬರ್ತಿರೋ ಆರೋಪ. ಇದು ಹೇಗಂದ್ರೆ ಸ್ನೇಹಿತರೆ, ಸದ್ಯ ಸರ್ಕಾರ ಮತ್ತು ಪಕ್ಷದಲ್ಲಿ ಸಿದ್ದು ಮತ್ತು ಡಿ ಕೆ ಅನ್ನೋ ಎರಡು ಪವರ್ ಸೆಂಟರ್ಗಳಿದೆ. ಪಕ್ಷದ ಅಧ್ಯಕ್ಷರಾಗಿರೋ ಡಿ ಕೆ ಸರ್ಕಾರದಲ್ಲೂ ಉಪಮುಖ್ಯಮಂತ್ರಿಯಾಗಿ ತಮ್ಮ ಕಂಟ್ರೋಲನ್ನು ಜೋರಾಗಿ ಇಟ್ಕೊಂಡಿದ್ದಾರೆ. ಸೊ ಮುಂದೆ ಸಿ ಎಂ ಆಗಬೇಕು ಅಂದರೆ ಯಾರಿಗೂ ಇದರಲ್ಲಿ ಪಾಲು ಕೊಡಬಾರದು ಅನ್ನೋ ಮುಂದಾಲೋಚನೆ ಡಿ ಕೆಗಿದೆ. ಈ ಪವರ್ ಹೀಗೆ ಕಂಟಿನ್ಯೂ ಆಗ್ತಾ ಹೋದರೆ ಡಿ ಕೆ ಪಟ್ಟು ಹಿಡಿದು ಸಿ ಎಂ ಕುರ್ಚಿಯನ್ನು ಕೂಡ ಪಡ್ಕೊಂಡ್ಬಿಟ್ರೆ Siddaramaiah ಸಿ ಎಂ ಸ್ಥಾನ ಬಿಟ್ಕೊಳ್ಳೇಬೇಕಾಗತ್ತಲ್ಲ. ಹಾಗೆ ಅವರು ಬಿಟ್ಕೊಟ್ರೆ ಬರೀ Siddaramaiah ಗಲ್ಲ, ಅವರ ಅಕ್ಕಪಕ್ಕ ಇರೋರಿಗೂ ರಾಜಕೀಯ ವನವಾಸ ಶುರುವಾಗತ್ತೆ. ಡಿ ಕೆ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಎರಡು ಕಡೆ ಕಂಟ್ರೋಲ್ ತಗೊಂಡು ಮುಂದೆ ಇಡೀ Karnataka Congress ನ್ನು ತಮ್ಮ ಕೈಗೆ ತಗೊಂಡು ಸಿದ್ದು ಬಣವನ್ನು ಮೂಲೆಗುಂಪು ಮಾಡುವ ಆತಂಕ ಇವರಿಗಿದೆ. ಸೊ ಇಲ್ಲಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂದರೆ Siddaramaiah ರ ಕುರ್ಚಿ ಉಳಿಸೋದು ಅವರ ಜೊತೆಗಿರೋರ್ಗೂ ಕೂಡ, ಅವರ ಬಣದಲ್ಲಿ ಗುರುತಿಸ್ಕೊಂಡಿರೋರ್ಗೂ ಕೂಡ ಅತ್ಯಂತ ಅನಿವಾರ್ಯ. ಹೀಗಾಗಿ ಡಿ ಕೆಯಿಂದ ಯಾವುದಾದ್ರೂ ಒಂದನ್ನು ಕಿತ್ಕೊಂಡ್ರೆ ಅವ್ರು ವೀಕ್ ಆಗ್ತಾರೆ. ಸೊ ಆಗ ಪಕ್ಷದಲ್ಲಿ ಚೂರು ಸಲೀಸಾಗಿರಬಹುದು ಅನ್ನೋ ರೀತಿ ತಂತ್ರಗಳನ್ನು ಹೆಣೆಯಲಾಗ್ತಾ ಇದೆ ಅನ್ನೋ ವಿಶ್ಲೇಷಣೆ ಇದೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು? Karnataka ದಲ್ಲಿ ಮಿಡಲಲ್ಲಿ ಮತ್ತೊಮ್ಮೆ ಸಿ ಎಂ ಚೇಂಜ್ ಮಾಡಬೇಕಾ? ಯಾರು ಸೂಕ್ತ ವ್ಯಕ್ತಿ? DK Shivakumar ಅವರು ಸಿ ಎಂ ಆಗೋಕೆ ಅರ್ಹ ವ್ಯಕ್ತಿ ಹೌದಾ ಅಲ್ವಾ? ನಿಮ್ಮ ಪ್ರಕಾರ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.